ಹೇಗೂ ಹಚ್ಕೊಳ್ಳಿ. ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ನೋಡಿ ದೇವಸ್ಥಾನ. ಟೆಂಪಲ್ ಹೇಗಿದೆ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಒಂಥರ ಮಿಕ್ಸ್ಡ್ ಆರ್ಕಿಟೆಕ್ಚರ್ ಥರ ಇದೆ.
ಇದು ಲಕ್ಷ್ಮಿ ಯಾಕಂದ್ರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದೆ. Hello friends, welcome back to my YouTube channel. Friends, ಇವತ್ತು ಒಂದು ಫೇಸ್ ಪ್ಯಾಕ್ ಮಾಡ್ಬೇಕಂತ ಇದ್ದೀನಿ. ಈ ಫೇಸ್ ಪ್ಯಾಕ್ ಹಾಕೋದ್ರಿಂದ ಮುಖದಲ್ಲಿ ಬ್ರೈಟ್ನೆಸ್ ಹಾಗೆ ಗ್ಲೋ ಬರಲಿಕ್ಕೆ, ಹಾಗೆ ಆ್ಯಕ್ನೆ ಮತ್ತು ಡಾರ್ಕ್ ಸ್ಪಾಟ್ ಎಲ್ಲ ಇದ್ದರೆ ಕಡಿಮೆ ಆಗಲಿಕ್ಕೆ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ನಾನಿವಾಗ ಒಂದು ಸ್ಪೂನಷ್ಟು ಚಿಯಾ ಸೀಡು ಅದನ್ನು ನೆನೆಸಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ನೀರು ಹಾಕಿ ನೆನೆಸಿಟ್ಬಿಡಿ, ಸ್ವಲ್ಪ ನೀರು ಹಾಕಿ. ಇದನ್ನು ಈಗ ಸೈಡಿಗೆ ಇಡ್ತೀನಿ 20 ನಿಮಿಷ. ಅಷ್ಟರೊಳಗೆ ಆಲೂಗಡ್ಡೆ ಮತ್ತು ನಾನು ಬೀಟ್ರೋಟನ್ನು ಕಟ್ ಮಾಡ್ಕೊಳ್ತೀನಿ. ನನ್ನ ಸಿಪ್ಪೆ ತೆಗೆಯೋದು ಕಟ್ಟಾಗಿದೆ, ಸೊ ಹೊಸ ತರುವಷ್ಟರಲ್ಲಿ ನಾನು ಇದರಲ್ಲೇ ತೆಕ್ಕೊಳ್ತೀನಿ. ಒಂದು ಹಾಫ್ ತೊಗೊಂಡಿದ್ದೀನಿ. ಹಾಫ್ ಪೊಟ್ಯಾಟೊ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಾಫ್ ಬೀಟ್ರೋಟ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಸಂಜೆ ಟೆಂಪಲ್ ಹೋಗೋಕ್ಕಿದೆ, ಪೋಂಡಾ ಅಂತ. ಈ ಗೋವಾದಲ್ಲೇ, ನಾವಿರೋದು ನಾರ್ತ್ ಗೋವಾದಲ್ಲಿ, ಇವಾಗ ನಮಗೆ ಸೌತ್ ಗೋವಾ ಹೋಗ್ಲಿಕ್ಕೆ ಉಂಟು ಪೋಂಡಾಗೆ. ಗೋವಾದಲ್ಲಿ ಟೆಂಪಲ್ ಎಲ್ಲ ಒಂಥರ ಆರ್ಕಿಟೆಕ್ಚರ್ ತುಂಬಾನೇ ಡಿಫ್ರೆಂಟ್ ಆಗಿದೆ. ಬನ್ನಿ ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಇದು 20 ನಿಮಿಷ ಆಗಿದೆ, ಫುಲ್ ನೆಂದಿದೆ. ಇವಾಗ ನೋಡ್ಬೋದು ಜೆಲ್ ಥರ ಆಗಿದೆ. ಇದನ್ನು ನಾನೀಗ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಬೀಟ್ರೋಟ್ ಮತ್ತು ಪೊಟ್ಯಾಟೋನ ಕಟ್ ಮಾಡಿ ಹಾಕಿಟ್ಟಿದ್ದೀನಿ. ಇದಕ್ಕೆ ಇವಾಗ ಚಿಯಾ ಸೀಡ್ ಹಾಕ್ತಿದ್ದೀನಿ. ಎಸ್, ಇದಾಗಿದೆ. ಇವಾಗ ಇದನ್ನು ನಾನೀಗ ಗ್ಲಾಸಿಗೆ ಹಾಕೊಳ್ತಾ ಇದ್ದೀನಿ.
ನೀವು ನೋಡ್ಬೋದು ಪೇಸ್ಟ್ ಆಗಿದೆ. ಇವಾಗ ಇದನ್ನು ಮುಖಕ್ಕೆ ಹಾಕೋಣ. ಫ್ರೆಂಡ್ಸ್, ಆಲೂಗಡ್ಡೆ ಹಾಗೆ ಬೀಟ್ರೂಟ್ ಹಾಗೆ ಚಿಯಾ ಸೀಡ್ ಮೂರು ಮಿಕ್ಸ್ ಮಾಡಿ ಫೇಸ್ ಮಾಸ್ಕ್ ಹಚ್ಚಿದ್ರೆ ಆ್ಯಂಟಿ ಏಜಿಂಗ್ ಆಗೂ ವರ್ಕ್ ಮಾಡುತ್ತೆ. ಹಾಗೆ ಇದು ಮೇಯ್ನಾಗಿ ಆ್ಯಕ್ನೆ ಮತ್ತು ಡಾರ್ಕ್ ಸ್ಪಾಟ್ ಇರುತ್ತಲ್ಲ, ಅದಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಡಾರ್ಕ್ ಸ್ಪಾಟ್ ಎಲ್ಲ ಇದ್ದರೆ ಅದು ತುಂಬ ಲೈಟ್ ಆಗ್ತದೆ, ಹಾಗೆ ಸ್ಕಿನ್ನನ್ನು ಬ್ರೈಟ್ ಮಾಡ್ತದೆ, ಗ್ಲೋ ಆಗ್ತದೆ, ವ್ರಿಂಕಲ್ಸನ್ನು ಕಡಿಮೆ ಮಾಡ್ತದೆ. ಚಿಯಾ ಸೀಡ್ ಹಾಗೆ ಆಲೂಗಡ್ಡೆ ಹಾಗೆ ಬೀಟ್ರೂಟ್ ಮೂರು ಕೂಡ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ತದೆ, ಮುಖದಲ್ಲಿ ತೇವಾಂಶವಾಗಿ ಇರಲಿಕ್ಕೆ ಯೂಸ್ ಆಗ್ತದೆ. ಹಾಗೆಯೇ ಚಿಯಾ ಸೀಡ್ ಇದೆಯಲ್ಲ, ಅದು ನಮ್ಮ ಮುಖದಲ್ಲಿ ಆಯಿಲ್ ಪ್ರೊಡಕ್ಷನ್ ಆಗುತ್ತಲ್ಲ, ಅದನ್ನು ಮೇಂಟೈನ್ ಮಾಡುತ್ತೆ. ಡ್ರೈ ಸ್ಕಿನ್ನಿಗೂ ಸೂಟ್ ಆಗುತ್ತೆ, ಹಾಗೆ ಆಯಿಲಿ ಸ್ಕಿನ್ಗೂ ಸೂಟ್ ಆಗ್ತದೆ. ಎರಡಕ್ಕೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಫೇಸ್ ಮಾಸ್ಕ್ ಹಾಕೋಣ. ವಾವ್, ಒಳ್ಳೆ ಕೋಲ್ಡ್ ಆಗುತ್ತೆ. ಹೀಗೇನೆ ಸ್ವಲ್ಪ ಮಸಾಜ್ ಮಾಡಿ ತಗೊಂಡು. ಸ್ಕಿನ್ ಬ್ರೈಟ್ನಿಂಗಿಗೆ ತುಂಬಾ ಹೆಲ್ಪ್ ಆಗುತ್ತೆ, ರಿಂಕಲ್ಸ್ ಬರೋದನ್ನು ಕಡಿಮೆ ಮಾಡ್ತದೆ. ನಾನು ರೆಗ್ಯುಲರ್ ಆಗಿ ಈ ಥರ ಏನಾದ್ರು ಹಚ್ತಾ ಇರ್ತೀನಿ.
ಫ್ರೆಂಡ್ಸ್, ಹೀಗೆ ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡ್ತಾ ಇರಿ. ಈ ಫೇಸ್ ಪ್ಯಾಕಿಂದ ಅರ್ಧ ಗ್ಲೋ ಬಂದರೆ ಇನ್ನು ನೀವು ಮಸಾಜ್ ಮಾಡೋದ್ರಿಂದ ಇನ್ನಷ್ಟು ಗ್ಲೋ ಆಗುತ್ತೆ.
ಆ್ಯಕ್ಚುಲಿ ನನ್ನ ಸ್ಕಿನ್ನಲ್ಲಿ ಇತ್ತು ಡಾರ್ಕ್ ಸ್ಪಾಟ್ ಎಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿದೆ ರೆಗ್ಯುಲರ್ ಆಗಿ ಹಚ್ಚಿ ಹಚ್ಚಿ. ಅದು ಸ್ವಲ್ಪ ಸ್ವಲ್ಪ ಇದೆ, ಅದಿನ್ನೂ ಫೇಡ್ ಆಗಬೇಕು. ಚಿಯಾ ಸೀಡಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಎಷ್ಟು ಒಳ್ಳೆಯದು. ಬರೀ ಅದು ಫೇಸ್ ಮಾಸ್ಕ್ ಮಾತ್ರ ಅಲ್ಲ, ಅದನ್ನು ನೀವು ಕನ್ಸ್ಯೂಮ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಮುಖಕ್ಕೆ ಹಾಕೋ ಬದಲು ನಾವು ತಿಂದ್ರೂ ಇನ್ನೂ ಒಳ್ಳೆ ಬೆನಿಫಿಟ್ ಸಿಕ್ಕದೆ. ಇವಾಗಲೇ ಸ್ಕಿನ್ ಸ್ಮೂತ್ ಸ್ಮೂತ್ ಆಗಿ ಫೀಲ್ ಆಗ್ತಿದೆ. ಚಿಯಾ ಸೀಡಿಗೆ ನೀರು ಹಾಕ್ತಿರಲ್ಲ ನೀವು ನೆನೆಸಿಡ್ಬೇಕಾದ್ರೆ, ಸ್ವಲ್ಪ ಕಡಿಮೆ ಹಾಕಿ, ಯಾಕಂದರೆ ಬೀಟ್ರೋಟಲ್ಲಿ ಕೂಡ ನೀರಿರುತ್ತೆ, ಆಲೂಗಡ್ಡೆಯಲ್ಲೂ ನೀರಿನಂಶ ಇರುತ್ತೆ, ಆಮೇಲೆ ಸ್ವಲ್ಪ ನೀರು ಜಾಸ್ತಿ ಆಗುತ್ತೆ. ಕುತ್ತಿಗೆಗೂ ಹಚ್ಕೊಳ್ಳಿ.
ಫ್ರೆಂಡ್ಸ್, ಉಳಿದಿರೋ ಬೀಟ್ರೂಟ್ ಪೇಸ್ಟ್ ಇದನ್ನು ಒಂದು ನೆಕ್ಸ್ಟ್ ಡೇ ಯೂಸ್ ಮಾಡ್ಬೋದು, ಫ್ರಿಜ್ಜಲ್ಲಿ ಇಟ್ಟಷ್ಟೇ, ಜಾಸ್ತಿ ದಿನ ಬೇಡ, ಫ್ರೆಶ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದೆ. ನಿಮ್ಗೇನು ಅನಿಸ್ತದೆ, ಗ್ಲೋ ಫೀಲ್ ಆಗ್ತಿದ್ಯಾ?
ಎಸ್, ನನಗಂತೂ ಫುಲ್ ಗ್ಲೋ ಅನಿಸ್ತಾ ಇದೆ ಮುಖ. ನೀವು ಇದನ್ನು ಟ್ರೈ ಮಾಡಿ, ಆ್ಯಕ್ನಿ ಡಾರ್ಕ್ ಸ್ಪಾಟ್ ಎಲ್ಲ ಕಡಿಮೆ ಆಗ್ತದೆ, ಹಾಗೆ ಸ್ಕಿನ್ ಬ್ರೈಟ್ ಆಗ್ತದೆ, ಹಾಗೆ ಶೈನಿ ಆಗ್ತದೆ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಸಂಡೇ, ಹಾಗೆ ಸಂತೋಷಿಗೆ ರಜೆ ಇದೆ. ಸಂಡೇ ಇವತ್ತು ಎಲ್ಲರೂ ಹೊರಗೆ ಹೋಗಬೇಕು ಅಂತ ನಾನು, ಸಂತೋಷ್ ಹಾಗೆ ಯುವಾನ್ ಮೂರು ಜನ ಇವಾಗ ಹೋಗ್ತಾ ಇದ್ದೀವಿ.
ಬನ್ನಿ ಫ್ರೆಂಡ್ಸ್, ಇವಾಗ ಗೋವಾದ ಪಣಜಿಯ ಅಟಲ್ ಸೇತು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ನಾವು ಬೊಂಡ ನೀರು ಹಾಗೆ ಕಣ್ಣು ಅಂತ ಹೇಳ್ತಾರಲ್ಲ, ಅದನ್ನು ತಿನ್ನೋಣ ಅಂತ ನಿಲ್ಸಿದ್ವಿ. ಗೋವಾ is costly ಗುರು. ನೋಡಿ, ಕಣ್ಣಿಗೆ 3ಕ್ಕೆ 50 ರೂಪಾಯಿ, ಹಾಗೆ ಬೊಂಡಕ್ಕೆ 60 ರೂಪಾಯಿ. ನಾವು ಹೋಗ್ಬೇಕಾದ್ರೆ ಸಂಜೆ 5:30 6 ಗಂಟೆ ಆಗಿತ್ತು. ಸೊ ಹಾಗೆ ಕತ್ಲಾಗ್ತಾ ಇದೆ. ಎಸ್, ನಾವೀಗ ಹೋಗ್ತಾ ಇದ್ದೀವಿ ಮಂಗೇಶಿ ಟೆಂಪಲ್ಗೆ. ಬನ್ನಿ ಫ್ರೆಂಡ್ಸ್. ಸಂತೋಷ್ಗೆ ಸ್ವಲ್ಪ ಏಜ್ ಆದವ್ರು ಕಂಡ್ರೆ ಪ್ರೀತಿ ಜಾಸ್ತಿ. ಸೊ ನಾವು ಹೂ ತಗೊಳ್ಳೋದ್ರಲ್ಲಿ ಇರಲಿಲ್ಲ, ಆಮೇಲೆ ಅವ್ರನ್ನ ನೋಡಿ ಪಾಪ ಅನಿಸ್ತು ಅವರಿಗೆ, ಹಾಗೆ ತಗೊಂಡ್ರು.
ಇವತ್ತು ಫುಲ್ ಚೇಂಜ್ ಆಗಿದೆ ಎಲ್ಲ, ಪೇಂಟ್ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗಲ್ಲ ಫುಲ್ ಚೇಂಜ್ ಇತ್ತು, ಇವತ್ತು ಚೇಂಜ್ ಇದೆ.
ಜಾತ್ರೆ ಆಯಿತು ಅನ್ಸುತ್ತೆ, ಹಾಗೆ ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ. ಇವರೆಲ್ಲ ನೋಡಿ, ಎಲ್ಲ ಇಲ್ಲಿ ಹೂ ಮಾರ ಕುತ್ಕೊಂಡಿದ್ದಾರೆ. ಎಲ್ಲರೂ ಕೊಂಕಣಿ ಮಾತಾಡೋದು ಗೋವಾದಲ್ಲಿ. ನಾನು ಲಾಸ್ಟ್ ಟೈಮ್ ಬಂದಾಗ ಡೇ ಅಲ್ವಾ, ಈ ಸತಿ ನಾನು ನೈಟ್ ಬಂದಿದ್ದಲ್ವಾ, ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡೋಕ್ಕಂತರ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಒಳಗಡೆ ಎಲ್ಲ ವೀಡಿಯೋ ಮಾಡಲಿಕ್ಕಿಲ್ಲ, ಹೊರಗಡೆ ಬಂದಮೇಲೆ ನಾನೀಗ ವೀಡಿಯೋ ಮಾಡ್ತಾ ಇದ್ದೀನಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ ನಾವು. ಒಳಗೆಲ್ಲ ಫುಲ್ ನೋಡಿ ಹ್ಯಾಂಗಿಂಗ್ ಲೈಟ್ಸ್, ಶೋ ಲೈಟ್ಸ್ ಎಲ್ಲ ನೋಡ್ಬೋದು ನೀವು ಮೇಲ್ಗಡೆ. ಗೋವಾದಲ್ಲಿ ಈ ದೀಪಸ್ತಂಭನೇ ಗಮನ ಸೆಳೆಯೋದು.
ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ನೋಡಿ ದೇವಸ್ಥಾನ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿಲ್ವಾ ದೇವಸ್ಥಾನ?
ಫ್ರೆಂಡ್ಸ್, ನಾನು ಮುಖಕ್ಕೆ ಏನು ಮೇಕಪ್ ಏನು ಮಾಡಿಲ್ಲ, ಜಸ್ಟ್ ಮಾಯಶ್ಚರೈಸರ್ ಹಾಕಿದಷ್ಟೇ. ಮುಖ ಎಷ್ಟು ಗ್ಲೋ ಅನಿಸ್ತಿದೆ ನೋಡಿ. ಇದು ಬ್ಯಾಕ್ ಸೈಡ್ ವ್ಯೂ.
ನಾವು ಲಾಸ್ಟ್ ಟೈಮ್ ಬಂದಿತ್ತು, ಆದರೆ ಸಂತೋಷ್ ಬಂದಿರಲಿಲ್ಲ. ನಾನು, ಅಮ್ಮ, ನಮ್ಮಮ್ಮ ಎಲ್ಲ ಊರಿಂದ ಬಂದಿರಲ್ಲ, ಆವಾಗ ಕರ್ಕೊಂಬಂದಿದ್ದೆ ನಾನು. ಇಲ್ಲಿ ಟೆಂಪಲ್ ಹೇಗಿದೆ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಒಂಥರ ಮಿಕ್ಸ್ಡ್ ಆರ್ಕಿಟೆಕ್ಚರ್ ಥರ ಇದೆ ನೋಡಿ. ಫುಲ್ ಒಂಥರ ಮಿಕ್ಸ್ಡ್ ಒಂಥರ. ನೀವು ಅಲ್ಲಿ ನೋಡಿದ್ರೆ ಅದೊಂದು ಮುಸ್ಲಿಂ ಥರ ಕಾಣಿಸ್ತದೆ, ಅದ ಮೇಲೆ ನೋಡಿದರೆ ಕ್ರಿಶ್ಚಿಯನ್ಸ್ ಥರ ಕಾಣಿಸ್ತದೆ ನೋಡಿ.
ದೇವಸ್ಥಾನ ಒಳಗೆಲ್ಲ ನೋಡಿದ್ರೆ ಹಿಂದೂ ಥರ ಅನಿಸ್ತದೆ.
ಫ್ರೆಂಡ್ಸ್, ನಮ್ಮ ಕಡೆ ಈ ಪ್ರಸಾದ ಕೊಡೋದಿಲ್ಲ ಗೊಂಡೆ ಹೂ, ಬರೀ ಡೆಕೋರೇಷನಿಗೆ ಮಾತ್ರ ಯೂಸ್ ಮಾಡ್ತಾರಲ್ವ. ಟೆಂಪಲ್ ಹೇಗಿತ್ತು, ಇಷ್ಟ ಆಯಿತಾ? ಈ ಟೆಂಪಲ್ ಸ್ಟೋರಿನ ಬೇರೆ ಸಪ್ರೇಟಾಗಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಸಖತ್ತಾಗಿದೆ ಅಲ್ಲ ಟೆಂಪಲ್ ಮಾತ್ರ. ಇದರ ಸ್ಟೋರಿನೂ ಹಾಕಿದ್ದೀನಿ, ಗೋವಾ ಸ್ಟೋರಿ.
ಆ ಟೆಂಪಲ್ ಸ್ಟೋರಿನ ನಾನು ಅಮ್ಮನವರೆಲ್ಲ ಬಂದಿರೋ ಲಾಸ್ಟ್ ಟೈಮ್ ಆವಾಗ ಮಾಡಿದ್ದೆ.
ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಬಾಲಾಜಿ ಟೆಂಪಲ್ಗೆ ಹೋಗೋಣ. ಫ್ರೆಂಡ್ಸ್, ನಾವೀಗ ಬಂದಿದ್ದೀವಿ ಬಾಲಾಜಿ ಟೆಂಪಲ್ಗೆ. ಬನ್ನಿ. ಆದರೆ ಒಳಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಇಲ್ಲಿ. ಲಾಸ್ಟ್ ಟೈಮ್ ಸಹ ಬಿಟ್ಟಿರಲಿಲ್ಲ, ವಿಡಿಯೋ ಮಾಡ್ಲಿಕ್ಕೂ ಬಿಡೋದಿಲ್ಲ. I mean ಒಳಗೆ ಹೋಗಕ್ಕೆ ಬಿಡೋದಿಲ್ಲ ಅಂದರೆ ವಿಡಿಯೋ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ. ಫ್ರೆಂಡ್ಸ್, ಇಲ್ಲಿ ಯಾವುದೇ ದೇವಸ್ಥಾನದಲ್ಲಿ ಶಾರ್ಟ್ ಡ್ರೆಸ್ಸು ಅಲೌಡ್ ಇಲ್ಲ. ವೈಕುಂಠ ದ್ವಾರ. ಏನು ಮಾಡ್ತಿದ್ಯಾ? ಹಲ್ಲು ಗಣೇಶಂಗೆ ಒಂದೇ ಇರೋದು. ಏಕೆ ಅಂತ ಹೇಳುದಾ? ಇದು ಯಾಕೆ ಮಾಡಿದ್ರ ಅಂತ ಹೇಳುದಾ?
ಇದು ಅಯ್ಯಪ್ಪಂದು.
ಹಾಂ, ಅಯ್ಯಪ್ಪನಿಗೆ ಹಾಗಿರ್ತದಾ?
ಅಯ್ಯಪ್ಪ. ಕೈ ಹಿಂಗೆ, ಇದು ಹಿಂಗೆ ಕೂತ್ಕೊಳ್ತಾರೆ ಅವರು.
ಹ್ಞೂ
ಅವ್ರು ಅದು ಸಹ ಚೂರದು ಚೇಂಜ್ ಆಗಿದೆ.
ಹ್ಞೂ
ಇದು ಹಂಗೆ ಉಂಟಲ್ಲ, ಇದು ಚೇಂಜ್ ಆಗಿದೆ ಅರ್ಧ ಇದಲ್ಲ ಅಯ್ಯಪ್ಪ.
ಹಾಂ ಹ್ಞೂ. ಕೈ ಈ ಥರ ಇಟ್ಟರೆ ಏನಾಯ್ತು?
ಈ ತರ ಇಟ್ರೆಯಾ, ಈ ತರ ಇಟ್ರೆ ಇದು ಇದು ಇದ ಅಂತ ಅರ್ಥ ಅಯ್ಯಪ್ಪ.
ಹ್ಞೂ. Ganesh ಹೇಗಿರ್ತದೆ?
Ganesh ಅದು ಹಿಂಗೆ ಕೈಯಲ್ಲಿ, ಈ ಕೈಯಲ್ಲಿ ಲಾಡು ಇಟ್ಕೊಳ್ಳೋದು, ಹಿಂಗೆ ಇಡೋದು, ಆಮೇಲೆ ಇದು ತಿನ್ನೋದು, ಆ್ಯಕ್ಟಿಂಗ್ ಮಾಡೋದು ಅದೆಲ್ಲ ಇರತ್ತೆ.
ಹ್ಞೂ
ಆಮೇಲೆ ಹಿಂಗೆ ಇಡೋದು.
ಹ್ಞೂ
ಇದು ಸಹ ಉಂಟು, ಇದು ಸಹ ಉಂಟು.
ಹ್ಞೂ. ಅಂದರೆ ಅಯ್ಯಪ್ಪ ಅಯ್ಯಪ್ಪ ಗಣೇಶನ್ ತಮ್ಮನೇ ಅಲ್ಲ? ಸುಬ್ರಹ್ಮಣ್ಯ? ಹಾಂ ಹೌದಲ್ಲ, Ganesh.
ಸುಬ್ರಹ್ಮಣ್ಯ ಅಂದ್ರೆ ಇದು ಅಯ್ಯಪ್ಪ.
ಹಾಂ
ನಾವು ಅದು ಅಯ್ಯಪ್ಪಂದು ನಿಜ ಹೆಸರು ಸುಬ್ರಹ್ಮಣ್ಯ
ಹ್ಞೂ. ಅಲ್ಲ, ಸುಬ್ರಹ್ಮಣ್ಯ ಬೇರೆ, ಅಯ್ಯಪ್ಪ ಬೇರೆ, Ganesh ಬೇರೆ, ಅಣ್ಣ ತಮ್ಮ ಅವರೆಲ್ಲ.
ಅಂದ್ರೆ. ಹೌದು, ಅಣ್ಣ ತಮ್ಮನೇ.
ಹ್ಞೂ
ಅದು ಮೂರು ಮೂರು ಇದು ಅಂದ್ರೆ ಇದು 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 ಶಿವಂಗೆ ಮೂರು ಮಗ ಆಯ್ತಲ್ಲ.
ಹೌದು. ಹ್ಞೂ.
ಇದು ಲಕ್ಷ್ಮಿ ಯಾಕಂದ್ರೆ
ಅದರಲ್ಲಿರೋದಕ್ಕೆ ಲಕ್ಷ್ಮಿಯಾ? ಹಾಂ. ಬರೀ ಪ್ಲೇನ್ ಕಲ್ಲಿನ ಮೂರ್ತಿ ಇರುತ್ತಲ್ಲ, ಅದು ಯಾವ ದೇವರು ಅದು ಏನು ಅಂತ ಅವ್ನು ಹೇಳ್ತಾನೆ. ನಮಗೆ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ಕೆಲವು ಸತಿ, ಅದು ಗಂಡು ದೇವ್ರ ಹೆಣ್ಣು ದೇವ್ರ ಅಂತ. ಅದು ಅವ್ನು ಕರೆಕ್ಟಾಗಿ ಹೇಳ್ತಾನೆ, ಖಡ್ಗ ಎಲ್ಲ ನೋಡಿಕೊಂಡು ಇದು ಆ ದೇವರು ಈ ದೇವರು ಅಂತ. ಫ್ರೆಂಡ್ಸ್, ಇಲ್ಲಿ ದೇವಿ ಕೈಯಲ್ಲಿರುವಂಥದ್ದೆಲ್ಲ ಗಣೇಶನ ಕೈಯಲ್ಲಿ ಕೊಟ್ಟಿದ್ದಾರಂತೆ. ಅವ್ನು ಹೇಳೋದು ಹೀಗಿದ್ರೆ ಅದು ದೇವಿ ಅಂತ, ಅದೆಲ್ಲ ಗಣೇಶನ ಕೈಯಲ್ಲಿ ಇರೋದಿಲ್ಲ ಅಂತ ಅವನು. ನೀವು ನೋಡ್ಬೋದು ಗಣೇಶನ ಮೂರ್ತಿ ಎಷ್ಟು ದೊಡ್ಡದಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ಬಾಲಾಜಿ ದೇವರು ಸ್ವಲ್ಪ ಕಾಣಿಸ್ತಾರೆ, ನಿಮ್ಮ ದರ್ಶನ ಆದರೆ ಕೈ ಮುಗಿರಿ.
ಫ್ರೆಂಡ್ಸ್, ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ತುಂಬ ಚೆನ್ನಾಗಿದೆ ಮಾತ್ರ ದೇವರು, ತಿರುಪತಿ ದೇವರು ಸಖತ್ತಾಗಿದೆ. ಎಲ್ಲ ದೇವರು ಅಂತಾರೆ, Ganesh ನ ದೇವರು ಅಷ್ಟೇ ಎದ್ದು ಬಂದಾಗಿತ್ತು, ಹಾಗೆ ಪದ್ಮಾವತಿ ದೇವರು ಅಷ್ಟೇ ತುಂಬ ಚಂದ. ಫ್ರೆಂಡ್ಸ್, ಇವಾಗ ಇಲ್ಲಿಂದ ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮು ನಾವು ಬಾಗ ಬೀಚಲ್ಲಿ ಡಿನ್ನರ್ ಮಾಡಿದ್ವಲ್ಲ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರದ್ದು ಅಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿತ್ತು. ಈ ಅಪಾರ್ಟ್ಮೆಂಟಲ್ಲಿ ರೆಂಟ್ ಮಾತ್ರ ಭಾರಿ ಕಾಸ್ಟ್ಲಿ, 27,000 ರೂಪಾಯಿ ಡಬಲ್ ಬೆಡ್ರೂಮಿಗೆ. ನಾವು ಫಸ್ಟ್ ಇಲ್ಲೇ ನೋಡಿದ್ವಿ, ಅದಾದಮೇಲೆ ಆಮೇಲೆ ಯುವನ್ ಸ್ಕೂಲು ಮತ್ತು ಸಂತೋಷ್ಗೆ ಆಫೀಸ್ ಬೇರೆ ಕಡೆ ಇತ್ತಾ, ಸ್ವಲ್ಪ ದೂರ ಅನಿಸ್ತು. ಇವಾಗಿರೋದು ನಮ್ಮದು ತುಂಬ ಸಿಟಿಲಿರುವಂಥದ್ದು, ಇದು ಸ್ವಲ್ಪ ಒಳಗಡೆ ಇದೆ. ಆದರೆ ಈ ಅಪಾರ್ಟ್ಮೆಂಟಲ್ಲಂತೂ ಫೆಸಿಲಿಟಿ ಅಂತೂ ಸಖತ್ತಾಗಿತ್ತು. ಅದು ಬೇರೆ ಹೊಸ ಅಪಾರ್ಟ್ಮೆಂಟು, 27,000 ರೆಂಟ್ ಇಲ್ಲಿ. ನಮಗೆ 7,000 ಎಕ್ಸ್ಟ್ರಾ ಕೈಯಲ್ಲಿ ಹಾಕಬೇಕಿತ್ತು, 20,000 ಬ್ಯಾಂಕ್ ಕೊಡುತ್ತೆ. ಇವಾಗ ನಮ್ಮ ಮನೆ ಇರೋದು ಅಪಾರ್ಟ್ಮೆಂಟು ಸಿಟಿಯಲ್ಲೇ ಇದೆ, ಸಿಟಿ ಮಧ್ಯದಲ್ಲಿದೆ. ಆದರೆ ಅಪಾರ್ಟ್ಮೆಂಟ್ ಮಾತ್ರ ಹಳೇದು. ಅಪಾರ್ಟ್ಮೆಂಟ್ ಒಂದು ಹಳೇದು ಬಿಟ್ಟರೆ ಮತ್ತೆಲ್ಲನೂ ಒಳ್ಳೆ ಫೆಸಿಲಿಟಿ ನಮಗೆ ಇಲ್ಲಿ. ಎಲ್ಲ ಹೊರಗಡೆ ಹೋಗಲಿಕ್ಕೆ ಎಲ್ಲನೂ ಒಳ್ಳೆಯದು. ತುಂಬ ಸಿಟಿ ಮಧ್ಯದಲ್ಲೇ ಇದೆ, ಹೊರಗಡೆ ಹೋದ್ರೇ ಟ್ರಾಫಿಕ್ ನಮ್ಮ ಮನೆಯಿಂದ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.